ಇತಿಹಾಸ ಗೊತ್ತಿಲ್ಲದೆ ಇರ್ತಕ್ಕಂಥ ಜನ ಏನಾದ್ರು ಮಾತಾಡ್ಬೋದು, ಆದರೆ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದು ಅಕ್ಷಯ ಅಪರಾಧ. ಅವರು ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ ಬಗ್ಗೆ ಅವ್ರು ನಡ್ಕೊಂಡಂಥ ರೀತಿ ನೋಡಿ, ಈತ ಪರವಾಗಿಲ್ಲಪ್ಪ, ನಮ್ಮ ದೇಶದಲ್ಲಿ ಇರೋದಕ್ಕೆ ಈತನಿಗೆ ಎಲ್ಲ ಥರದ ಒಂದು ಭಗವಂತ ಶಕ್ತಿ ಕೊಟ್ಟವನೇ ಅನ್ನೋ ಒಂದು ಭಾವನೆಯಲ್ಲಿದ್ದೆ. ಆದರೆ ಏನು ತಾಯಿ ಚಾಮುಂಡಿ ಕೇವಲ ಭಾರತೀಯರಿಗೆ ಅಲ್ಲ, ವಿಶ್ವದ ಭೂಪಟದಲ್ಲಿ ಹಿಂದೂ ರಾಷ್ಟ್ರದಲ್ಲಿ ನಮ್ಮ ದೇಶದ ಸಂಸ್ಕೃತಿಯನ್ನು ಮತ್ತು ಬರ್ತಕ್ಕಂಥ ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥ ಪದ್ಧತಿಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಹಾಗಂತ ಅಂದ್ಬಿಟ್ಟು ಅವ್ರು ಹೇಳಿದ್ದನ್ನು ನಾನು ನೋಡಿದೆ. ನಾವು ಕೂಡ ಕೆಲವು ಮಸೀದಿಗಳಿಗೆ ಹೋಗ್ತೀವಿ, ಹಾಗಂತ ಅಂದ್ಬಿಟ್ಟು ಅದು ನಮ್ಮದು ಅಂದ್ರೆ ಒಪ್ಕೋತಾರ? ಕೆಲವು ಚರ್ಚ್ಗಳಿಗೆ ಹೋಗ್ತೀವಿ, ಅವರು ಕೂಡ ಅದನ್ನ ನಮ್ಮದು ಅಂದರೆ ಕ್ರಿಶ್ಚಿಯನ್ರು ಒಪ್ಕೋತಾರ? ಇದು ಏನು ಇವತ್ತು ಮಾತೆ ಪ್ರಮೋದ ದೇವಿಯವರು ರಾಜಮನೆತನದ ಮಹಾರಾಜರ ಇವ್ರು ಹೇಳಿ ಮಾತಾಡಿದ್ದಾರೆ, ಅದು ಸರಿಯಾಗಿದೆ. ಒಂದು ಶಿವಕುಮಾರ್ ಅವರೇ, ಇನ್ನು ಮುಂದಾದರೂ ಇಂಥ ಮಾತುಗಳನ್ನ ಆಡೋದನ್ನು ನೀವು ಬಿಡಿ. ಸಿದ್ದರಾಮಯ್ಯನವರು ಆ ಜಿಲ್ಲೆಯವರೇ ಆಗಿದ್ದುಕೊಂಡು.